ಡ್ರಿಪ್ ಪೈಪ್ಗಳು ಹಾಕಿದ್ರೆ ಬೇಕು ಮಲ್ಕೊಂಬೋದು ನೀನು. ಎಷ್ಟೇ ಗಾಳಿ ಬೀಸ್ತಾನೋ ಒಳ್ಳಿಕ್ಕೆ ನುಗ್ಗಲ್ಲ. ಇಂಥವು ಹಾಕಿದ್ರೆ ನಿಲ್ಲಲ್ಲ, ಗಾಳಿ ಬಿದ್ದತ್ತದೆ. ಇಂಥವಾಗ್ಬೇಕು ಎಷ್ಟಪ್ಪ ಹಿಂಗೆ ಹಿಡ್ಕೊಬೇಕು ಮರ ಅಂತ ಮರದಾಗ ಮೇಲೆ ಒಂದು ಡ್ರಿಪ್ಪು, ಸೆಂಟ್ರಾಗ ಒಂದು ಡ್ರಿಪ್ಪು, ಲಾಸ್ಟಾಗ ಒಂದು ಡ್ರಿಪ್ಪು, 3 ಡ್ರಿಪ್ ಹಾಕ್ಬಿಟ್ಟು ಇದಕ್ಕೂ ಹೊಲಿಬೇಕು, ಇದಕ್ಕೂ ಹೊಲಿಬೇಕು, ಇದಕ್ಕೂ ಹೊಲಿಬೇಕು. ಕರೆಕ್ಟಾಗಿ 1.5 ವರ್ಷ, 1 ವರ್ಷ, 2 ವರ್ಷ ಕದ್ಲು ಮಿದ್ಲಲ್ಲ ಅಣ್ಣ, ಹಂಗೆ ಇರ್ತದೆ ಹಿಂಗಿರ್ತದಂತ. ಇದ್ರಾಗ ಇನ್ನೊಂದು ಬೇಸ್ ಬರ್ತೈತೆ ಗ್ರೀನ್ ಮೆಸ್ ಅಂತ, ಅದು ಒಂದು 6 ತಿಂಗಳಷ್ಟೇ. ಅದೆಲ್ಲ ಬಿಸಿಲು ಬಿದ್ದರೆ ಗ್ರೀನ್ ಮೆಸ್ ಹೋಗ್ಬಿಡ್ತದೆ. 30,000 40,000 ಅಣ್ಣ. ಎಕರೆಗೆ ಅವರು 15,000 ತಗೊಂಡ್ರೆ ಹಾಕಕ್ಕ, ಮರ ಮೆಸ್ ಎಲ್ಲ ನಮ್ಮದೇ. ಇನ್ನೊಂದೇನಂತಂದರೆ ಈ ಡ್ರಿಪ್ ಪೈಪ್ಗಳು ಹಾಕಿದ್ರೆ ಬೇಕು ಮಲ್ಕೊಂಬೋದು ನೀನು, ನೋಡ ಮಲ್ಕೊಂಬೋದು. ಅದೇ ಡ್ರಿಪ್ ಪೈಪ್ಗಳು ಹಾಕಿಲ್ಲ ಅಂದರೆ ಒಳಗೆ ಹೋಗ್ಬಿಡ್ತದೆ ಮೆಸ್ಸೆ. ಗಾಳಿ ಮೈನ್ ಗಾಳಿ ಅಣ್ಣ, ಇವಾಗ ಇಷ್ಟು ಗಾಳಿ ಬೀಸ್ತದ ಆಚೆ ಒಳಗೆ ಬರ್ರಿ ಸೆಕೆ, ಅಷ್ಟು ಗಾಳಿನ ಇದು ಅವಾಯ್ಡ್ ಮಾಡಾಕ್ತದೆ. 300 ಮೀಟ್ರ್ ಬರ್ತೈತೆ, 1200 ರೂಪಾಯಿ ಮಿಸ್ ಇದು. ಇದು ಗೊಬ್ಬರ ಕಳಿಸ್ಬಿಟ್ಟಿರ್ತೀರಿ, ಇದು ತುಂಬಿಸ್ಬಿಟ್ಟು ನೋಡಿ, ಇದು ಆ ಗೇಟ್ ಆನ್ ಮಾಡಿಬಿಟ್ರೆ ಇದು ಇಂಜೆಕ್ಟ್ರು ಇದ್ರಾಗೆ ಫಿಲ್ಟ್ರ್ ಆಗಿ ಕ್ಲೀನಾಗಿ ಇದಕ್ಕೆ ಬಂದು ಇದು ಫಿಲ್ಟ್ರ್ ಆಗ್ತದೆ. ಇದು ಫಿಲ್ಟ್ರ್ ಆಗಿ ಇಲ್ಲಿಂದ ಕ್ಲೀನಾಗಿ ತೋಟಕ್ಕೆ ಇಳ್ಕೊತೈತೆ. ನನ್ಗೆ ಯಾರ್ಯಾರೆಲ್ಲ ಫಾಲೋ ಮಾಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.